ಇರಣ್ಣ, ರವಿನ ಕರ್ಕೊಂಬರೋ ಜವಾಬ್ದಾರಿ ನಂದ. ಅವ್ರ ಅಣ್ಣ ಊರಾಗ ಹೋಗ್ಯಾನ, ಬಾ ಮಜಾ ಮಾಡೋಣಂತ ಅವ್ನ ಕರ್ಕೊಂಬಂದ.
ಒಟ್ಟು ನನಗ ಗೌಡನ ಮನಿ ಅವ್ರಿಬ್ರು ಅಂತಂಬ್ರು ಬ್ಯಾರೆ ಆಗ್ಬೇಕು.
ನೀ ಮಾಡ್ತೀನಿ ಬಾ, ನಾನು ನೀ ಟೆನ್ಷನ್ ತಗೋಬೇಡ.
ನಮ್ಮ ಅಣ್ಣನ ಆತ್ಮ ನಮ್ಮ ಅಣ್ಣನ ಮನಸ್ಸಿಗೆ ಸಮಾಧಾನ ಆಗ್ಬೇಕು.
ಆತಿಲ್ಲ ಇರಣ್ಣ, ನಾನು ಎಲ್ಲ ಮಾಡ್ತೀನಿ ಬಾ. ನೀ
ಏ ರವಿ, ರವಿ
ನಾ ನಾ ಕರ್ಕೊಂಬರ್ತೀನಿ ಅಣ್ಣ.
ಯಾ ಯಾರಪ್ಪ, ಯಾರು ಬಂದ್ರಿ?
ಏ ರವಿ ಅಣ್ಣ ಬಾರಪ್ಪ ಬಾ, ಆತ ಸರಿ ತೊಗೊಂಬಂದಿ ಬಾರಪ್ಪ, ಬೀರ್ ತೊಗೊಂಬಂದಿ ಬಾ, ಕುಡ್ದು ಮಜಾ ಮಾಡೋಣ ಬಾ.
ಸರ್? ಏ ನಮ್ಮ ಅಣ್ಣ
ಏನ ದುಡ್ಡು ದುಡ್ಡು ಸಾವ್ತೇವ ಮಾರಾಯ, ಬಾ ನಮ್ಮ ಜೋಡಿ ಬಾ, ಎಂಜಾಯ್ ಮಾಡ ಬಾ.
ಬಾ ಬಾ, ದುಡ್ದೇವ ಮುಂದಾಗೇನು ಬಾ,
ಅಯ್ಯೋ
ಏ ರವಿ ಬಾ, ನಮ್ಮ ಇರಣ್ಣನ ಕರ್ಯಾಕತ್ತಾನ ಬಾ, ತೊಗೊಂಬಂದಿ ಬಾ ನಿನಗಾಗೆ ಬಾಟ್ಲಿ.
ಕರ್ಕೊಂಬಾ ವೆಂಕಣ್ಣ ಹೋಗ.
ಏ ರವಿಯರ್ ಆರಾಮದ್ರಿ?
ಏ ಇರಣ್ಣ ಸೋಮಿರಣ್ಣ ಎಲ್ಲ
ಆರಾಮದೀನಿ.
ಏನಕ್ಕ
ಅಷ್ಟು ಬಂದ್ಬಿಟ್ರಲ್ಲ ಮಕ್ಳು.
ಕರ್ಕೊಂಬ ವೆಂಕಣ್ಣನ
ಸಾವು ಅಲ್ಲ, ಎಲ್ಲಿ ಒಮ್ರ ಸಣ್ಣದ ಬೆಟ್ಟಿದ ಹೊಳ್ಳಿ ಇಟ್ಟು ದಿವಸ ಎಲ್ಲಿದ್ದಿ, ಏನು ಬೆಟ್ಟಿನೆಲ್ಲ ಆರಾಮದಿಲ್ಲ?
ಆರಾಮದೀನಿ.
ಬಾಬಾ ನಿಮ್ಮ ಅಣ್ಣನೆಲ್ಲ ಹೆಂಗೋ ಸುಮ್ಮ ಟೈಮ್ ಪಾಸ್ ಆಗಿದೆ, ಎಂಜಾಯ್ ಬಾರಪ್ಪ.
ಕರ್ಕೊಂಬ ಕರ್ಕೊಂಬ ವೆಂಕಣ್ಣನ
ಇಲ್ಲ, ನಮ್ಮ ಅಣ್ಣ ಸ್ವಲ್ಪ ಹೊಲ ಕೆಲಸ
ಇಲ್ಲ
ಕರ್ಕೊಂಬ ಗೌಡ್ರನ.
ಮಾಡಂತ ಹೇಳಿದ್ದೆ.
ಬಾ, ನಿಮ್ಮ ಅಣ್ಣ ರಗಡೆ ಐತೆ ಮಾಡಾಕತ್ ಬಾ. ನಿಮ್ಮ ಅಣ್ಣ ಇಲ್ಲಿ ಈಗ ದೋಸ್ತ್ ದೋಸ್ತಿ ಬೇಕೇನು? ಯಾವ ಎಷ್ಟು ದಿವಸ ಸಣ್ಣ ಇದ್ದಾಗ ಭೇಟಿದಪ್ಪ, ಹೊಳ್ಳಿ ಇಷ್ಟು ದಿವಸ ಆದ್ರೆ ಭೇಟಿನಾಗಿಲ್ಲ. ಬಾ ಬಾ ಕುಂದ್ರಾಗತ್ ಬಾ, ಬಾರಪ್ಪ ಮಾಡ್ಲಿ ಬಾ, ಮಾಡಿ ಮದುವೆ
ಅಲ್ಲ, ನಮ್ಮ ಅಣ್ಣ ಕೆಲಸ ಮಾಡಿದ್ರೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಂ,
ಏ ರವಿ ರವಿಗೌಡ ಬಾರು,
ಮಾಡ್ದ ಬಾ ನಿಮ್ಮ ಅಣ್ಣ.
ಇಲ್ಲ, ಹಾಂ
ನಮ್ ಜೋಡಿ ಯಾಕೆ ಬಾ.
ಅಲ್ಲ ನಿಮ್ಮ ಅಣ್ಣ ಮಾಡ್ತಾನ ಬಾ, ದೋಸ್ತಿ ಒಳ ದೋಸ್ತಿ ಮೇನಪ್ಪ ಬಾ ಬಾ.
ಒಲ್ರು ನಾ ಬರಲ್ಲ ಬರಲ್ಲ ನಾನು.
ಏನು ಇಲ್ಲ ಬರ್ರಿ, ಇಲ್ಲ ಬಾ.
ನಮ್ಮ ಅಣ್ಣ ನಮ್ಮ ಅಣ್ಣ ಬೈತಾನ. ಅದು ಸಾಲಿ ಕಲಿಯಕ್ಕೆ ಇದಕ್ಕೆ ಹೋಗ್ಬಿಟ್ಟೆ, ಊರಿಗೆ ಹೋಗ್ಬಿಟ್ನಲ್ಲ, ಈಗ ಬಂದೀನಿ.
ಹಾಂ ಆತಾತ್. ನಿಮ್ಮ ಅಣ್ಣನು ಎಲ್ಲೇ ಊರಾಗ, ನಿಮ್ಮ ಅಣ್ಣ ನಿಮ್ಮ ದೊಡ್ಡ ಗೌಡನು ಊರು ಎಲ್ಲೇ ಊರಾಗ ಕೆಲ್ಸಕ್ಕೆ ಹೋದಂಗ ಅದಾನ ಊರ್ಗರ್ಕಿಗೆ.
ಹೌದು,
ಏನು ಮಾಡ್ತಿ, ಆರಾಮ ಎಂಜಾಯ್ ಮಾಡೋಣ ತೋತ ಒಂದು ನೈಂಟಿ.
ಹಾಂ
ಇವತ್ತ ಮುದ್ದಮ್ಮ ನೀನ್ ಪರಟೆ ಕರ್ದೀವಿ ನಾವು. ಒಟ್ಟ ನಾವು ಎಲ್ಲಿದ್ದಲ್ಲಿ ಒಟ್ಟ ಕಂಪನಿ ಒಟ್ಟ ಬರಂಗಲ್ಪ. ಬರೀ ನೀನ್ ಕೆಲಸ ಮಾಡುದು, ಹೊಲ ಮನೆ ದುಡ್ದು ಇದರ ಮಾಡಾಕತ್ತಿ ಕಾಲೇಜ್ ಬಿಟ್ಟು ಬಂದ್ ಬಳಕ.
ಹೌದು,
ಮತ್ ನಮ್ ಜೋಡಿ ಕಂಪನಿ ಇವತ್ತು ಕರಿಬೇಕಂತೇಳಿ ಮುದ್ದಮ್ಮ ನಾವು ಈಗ ಇರಾನಣ್ಣ, ರಮೇಶ್ ಅಣ್ಣ, ವೆಂಕಟಣ್ಣ ಇವತ್ತು ಕೂಡಿ ಇವತ್ತು ಪಾರ್ಟಿ ಮಾಡೋಣ ಅಂತೇಳಿ ರವಿಗೌಡನ ಕರ್ಕೊಂಡ್ ಬರ್ಬೇಕಂತೇಳಿ ಬಂದ್ವಿ ಇವತ್ತ.
ಅದು ಕರೆಕ್ಟ್. ನಮ್ಮಣ್ಣ ಬೈತಾನ ನಮ್ಮ ಹುಡುಗರ.
ಅಣ್ಣನ್ ತುಡಿಗೆಲೆ ಮಾಡೋದು.
ಒಟ್ಟು
ಅಣ್ಣ ಅಣ್ಣಗ ಅಣ್ಣಗೆ ಯಾಕೆ ಕಳಿಸ್ತೀನಿ ನೀನು?
ಅಲ್ಲ, ನಿಮ್ಮ ಜೋಡಿ ಕೂಡಿ ನಮ್ಮಣ್ಣ ಬೈ ಬರ್ತಾನೆ ಭಯಂಕರ.
ಬ್ಯಾಂಗ ನಾವು ತೋರ್ಸ್ಕೊಡಂಗಿಲ್ಲ ಅದನ್ನೇ. ನಮ್ಮ ಜೋಡಿ ನೀ ಕಂಪನಿ ಕೊಟ್ಟು ನೀ ಯಾಕೆ ಹೆದರ್ತಿ?
ಆಯ್ತಾ, ಬರ್ತೀನಿ ಹಂಗಾರೆ. ಆಯ್ತು, ಬರ್ತೀನಿ ಹಂಗಾರೆ. ದಿನ ಬರ್ತೀನಿ ನಿಮ್ಯಾಕ.
ಆ ದಿವಸ ಬಾ ನೀನು, ಯಾವಾಗಾರ ಯಾವಾಗಾರ ನಾವು ಕುಡುದು ಮಜಾ ಮಾಡುದು, ಅದಕ್ಕೆ ಐತಿ ಜೀವನ. ಏನು ಮುಂದೆ ಇದು ಮಾಡ್ತದ, ಕುಡ್ದು ಎಂಜಾಯ್ ಮಾಡಿ ಬಿಡುದು.
ಅಷ್ಟ ಮಾಡ್ತೇವೆ ಹಂಗಾರೆ.
ಆ
ಚಲೋ ಸಿಕ್ಕಿರ ನನಗೆಲ್ಲ ನೀವು, ಭಾಳ ಖುಷಿ ಆಯ್ತು ನನಗೆ.
ನಾವು ಚಲೋ ಅದೀವಿ ಅಂತದಕ್ ಭಾಳ ಚಲೋ ನಾವು.
ಏ
ಅದೇನು ಇಸ ದೋಸ್ತರಿಗೆಲ್ಲ ಇಸ ಕೊಡ್ತೇನ?
ಇವತ್ತು ಬಾಯ್ ಗೌಡ ಕುಡಿ,
ಬೈತಾನ ನಮ್ಮಣ್ಣ.
ಇಲ್ಲ ಅಲ್ಲ, ನಾವು ದೋಸ್ತರ ದೋಸ್ತರಿಗೆ ಯಾಕೆ ಸುಳ್ಳು ಮಾಡೋಣ?
ಕುಡಿ ಎಂಜಾಯ್ ಮಾಡ.
ನಾವು ಕೆಟ್ಟದ್ದು ಮಾಡ್ತೀವಿ, ಒಳ್ಳೇದು ಮಾಡ್ತೀವಿ. ಏ ಎಳ್ನೀರು ಮತ್ತು ನಿಮ್ಮ ಅಣ್ಣ ದಿವಸ ಕುಡಿತೀನಿ, ನೀವು ವರ್ಷದಾಗ ಒಮ್ಮೆ ಕುಡ್ದು ಭಾಳನ.
ಹ್ಞೂ ಆಯ್ತು. ಹೌದನು?
ಹಾಂ ಮತ್ತೆ
ಆರ್ಟ್ಸ್ ಕಲ್ತೀನಿ ನೀನು.
ಹೌದು.
ಹೊಲ ಎಷ್ಟು ಎಕರೆ ಅದಾವ?
ಒಟ್ಟು ಒಂದು ಇಪ್ಪತ್ತು ಎಕರೆ ಐತೆ.
ಇಪ್ಪತ್ತು ಎಕರೆ ಹೊಲ. ರವಿಕುಮಾರ್ ಹತ್ತು ಎಕರೆ.
ಹ್ಞೂ
ರವಿಕುಮಾರ್ ನೀನು
ಹೌದು.
ವರ್ಷಕ್ಕೆ ಒಂದೊಂದು ಎಕರೆ ಮಾರಿದ್ರು ಹತ್ತು ವರ್ಷ ಜೀವನ ಲೈಫ್ ಎಂಜಾಯ್ ಮಾಡ್ತೀನಿ.
ರವಿಗೌಡ, ನಮ್ಮ ಇರಾನ ನೋಡಿ ಹೆಂಗ್ ಎಂಜಾಯ್ ಮಾಡ್ತಾನವ.
ಹಾಂ ಹೌದು.
ಹಾ ನೀ ಬೇಕಾದಂಗ ಇಪ್ಪತ್ತು ಆಸ್ತಿ, ಇಪ್ಪತ್ತು ಎಕರೆ ಆಸ್ತಿಗಾರ ಅದಿ.
ಹಾಂ ಹೌದು.
ಒಂದ್ ದಿವ್ಸರ ಪಾರ್ಟಿ ಕುಡಿಯಾಕ ಬಂದಿ
ಸಾಲಿ ಕಲ್ತಾವ ನಿನ್ನ ದುಡಿಯಾಕ ಹಚ್ಕೇಸಿಂದ್ರ ಅವ ನಿಮ್ಮ ಅಣ್ಣ ಹಿರ್ತನ ಮಾಡ್ಕೊಂತ ಅಡ್ಡಾಡ್ತಾನ.
ಹ್ಞೂ
ಎಲ್ಲಿ ಹೋದ್ರ ಅವಂದ ಅವಪ್ಪ ಬಸನಗೌಡ ಬಸನಗೌಡ ಅಂತ.
ಹಾಂ
ಹತ್ತು ಎಕರೆ ಹೊಲ ನಿಂದು, ಹತ್ತು ಎಕರೆ ಬಸನಗೌಡಂದು.
ಹಾಂ ಹಾಂ.
ಅಷ್ಟು ಮಾಡಿದ್ರ ಊರಾಗ ನಿನಗ ಮರ್ಯಾದೆ ಇರ್ತೈತಿ.
ಹಾಂ.
ಇಲ್ಲಿಕಂದ್ರ ನೋಡ, ನಾವಂತ್ರು ನಿನ್ನ ಚಲೋದಕ್ಕ ಹೇಳಿವಿ,
ಈ ನಮ್ಮ ಅಣ್ಣ ಬಂದ್ರೆ ಅದ ಕೇಳ್ತೀನಿ ಮೊದ್ಲಾನು.
ನಿನಗ್ ಬಿಟ್ಟಿದ್ ನೋಡ ಇಷ್ಟ.
ಹಾಂ
ಬರ್ರಿ ಹೋಗುಂ ಬರ್ರಿ ನಡ್ರಪ್ಪ.
ಬರೀ ನಮ್ ತೊರಿ ಕಂಪ್ನಿ ಕುಡ್ಕೋತ ಹೋಗಿ ನೀ, ನಿನಗೆಲ್ಲ ನಾವು ಮುಂದ್ ಸುದ್ದಿ ಮಾಡ್ತೀವಿ.
ಆಯ್ತು ಆಯ್ತು, ಅಷ್ಟ ಮಾಡ್ತೀನಿ.
ಹೋಗೋಣ ರವಿ, ಮತ್ ಬೆಟ್ಟ ಅವನ್ ಮತ್.
ಹಾಂ ನಡಿ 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 ಓಲನ ಹಂಗಾರೆ.
ರವಿಗೌಡ ಹೋಗಿ ಬರ್ನ.
ಹೌದು ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ತೀನಿ. ಹಾಂ ಎಂಜಾಯ್ ಮಾಡ್ತೀನಿ.
ಎಂಜಾಯ್.
ಇಂಥ ಚಲೋ ದೋಸ್ತರು ಎಲ್ಲಿ ಸಿಗ್ತಾರಪ್ಪ ನನಗೆ? ಬಂಗಾರದ ದೋಸ್ತರು ದೋಸ್ತರು. ಇವಾಗ ನಮ್ಮ ನನ್ನ ಕೆಲಸ ಹೇಳೋದೇನ, ಅದಿಷ್ಟು ಕೆಲಸ ಮಾಡಿ ಕೇಸಿ ನೋಡ, ನನ್ನ ಮಿಕ್ಷೆ ಭಾಳ ಆಗೈತೆ. ಯಪ್ಪ, ನಾನು ಮಜಿ ಮಾಡ್ಕೊತೀನಿ. ಹ್ಞೂ
ಊರಾಗ ಹಿರ್ತನ ಮಾಡಿ ಬಂದೀವಿ. ಈಗ ತಮ್ಮಗ ಒಂದ್ ಕೆಲಸ ಹಚ್ಚಿದ್. ಹಾ, ನಮ್ಮ ಹೊಲದಾಗ ಸೆರೆ ಬಾಟ್ಲಿ ಬಂದ್ ಬಿದ್ದಾವ ಅಂದ್ರ ಇಲ್ಲಿ ಯಾರ ಏನ್ ಕುಡ್ದು ಹೋಗ್ಯಾರೋ ಏನ್ ಮಾಡ್ಯಾರ ಎಲ್ಲ ಹೊಲದಾಗ. ರವಿ ಏನ್ ಮಾಡಾಕತ್ತಾನ? ಏ ರವಿ, ರವಿ, ರವಿ,
ಹಾಂ ಹೇಳ
ಅಲ್ಲ ಬ್ಯಾರೇನ ಮಾತಾಡಕತ್ತಾನ ಇವತ್ತಿವ.
ಏ ಮತ್ತೆ ಎಲ್ಲಿ ಇದ್ದೀವಿ?
ಕೆಲಸ ಇಲ್ಲೇ ನಿಂದ್ರಿಸಿಲ್ಲ, ಒಂದ್ ಎರಡು ಹರಿ ಮಾಡಂತ ಹೇಳಿದಿ, ನೀ ಅಂತ ಹಾಸ್ ಅಂತ ಹೇಳಿದ್ದಿಲ್ಲ.
ಮಾಡ್ತೀನಿ ಬಿಡೋ ಮಾರ, ಮಾಡ್ತೀನಿ. ಏನು ಹೇಳಿ ನಿಂದು ಕಿರಿಕಿರಿ ನನಗೆ?
ಕುಡ್ದಾನ ನೀವ? ನನಗ ಇದ್ರ ಮಾತಾಡಕತ್ತಿಲ್ಲ ಅಣ್ಣ, ನನಗ ಖಬರ್ ಐತಿಲ್ಲ ನನಗ.
ಏ ನಾ ಮಾಡಲ್ಲ ನೋಡ, ಆಗಲ್ಲ, ಕಡಿಮೆ ಕೆಲಸ ಆಗಲ್ಲ.
ನಿನಗ ನಿನಗೇನ್ ಕೊರತೆ ಮಾಡಿ ನಾನು ಇಷ್ಟೆಲ್ಲ ಅನುಕೂಲ ಮಾಡಿ ಕೊಟ್ಟು ನಿನಗೆ ಸಾಲಿ ಕಲಿಸಿ ಅಣ್ಣಗ ಇದ್ರ ಮಾತಾಡುವಂಥದ್ದು ಇವತ್ತೇನ್ ನಿನಗ್ ಬ್ಯಾರೆ ಹೊಟ್ಟೈತಿ ಬುದ್ಧಿ?
ಹೋಗ ನೀನು. ಈಗ ಹೊಲ ಎಷ್ಟೈತಿ ಅಷ್ಟೇ ನನಗೆ. ಹೊಲ ಎಷ್ಟೈತಿ ನಮ್ದು?
ಹಾ, ಆಸ್ತಿ ಬಗ್ಗೆ ಯಾಕೆ ಕೇಳ್ತೀವೋ? ನಿನಗೇನ್ ಕೊರತೆ ಐತಿ? ನಿನಗೇನ್ ಕಡಿಮೆ ಮಾಡಿನ?
ನನಗೆಲ್ಲ ಗೊತ್ತೈತೆ.
ಹ್ಮ್ ಹಾ,
ಇಪ್ಪತ್ತು ಎಕರೆ ಹೊಲ ಐತೆ, ಆದ್ರೆ ನಂಗೆ ಹತ್ತು ಎಕರೆ ನನ್ನ ಪಾಲಿನ ಕೊಟ್ಬಿಡು, ನಾನು ಜುಡಿ ಇರಲ್ಲ.
ಏ ನಿನಗ್ ಪಾಲ್ ಕುಡ್ದು ಈಗ ಯಾಕೆ ವಿಷಯ ಬಂತದ? ನಿನ್ನ ಲಗ್ನ ಮಾಡ್ತಂತ ಹೇಳಿ ಹೋಗಿನಿ. ಏ ರವಿ, ದುಡ್ದಿನಿ ಅಂತಂದ್ರ ಮಂದಿಗೆ ಒಂದ್ ಏನ್ ಜಾಗ ಇಲ್ಲ ಅಂತದ್ರಾಗ ನಾವ್ ಇಪ್ಪತ್ತು ಎಕರೆ ಭೂಮಿನ ಬಿತ್ತಿ ಬೆಳೆದು ನಾವು ಅದ್ರ ಬೆಳೆ ತಕೊಂಡ ಚಂದಂಗ್ ಜೀವನ ಮಾಡಾಕತ್ತೀವಿ. ಆ ದುಡಿತೀನಿ ಅಂತಂದ್ರ ಎಷ್ಟೋ ಮಂದಿಗೆ ಒಂದ್ ಏನ್ ಜಾಗ ಇಲ್ಲ. ನಮಗ ಇಪ್ಪತ್ತು ಎಕರೆ ಆಸ್ತಿ ಐತಿ, ಅದ್ರಾಗ ಬಿತ್ತಿ ಬೆಳೆದು ನಾವು ಇನ್ನಟ್ಟ ನಾವು ಸುಧಾರಣೆ ಮಾಡ್ಕೊಂಡ ಇನ್ನಟ್ಟ ಜೀವನ ಕಟ್ಕೊಳ್ಳೋಣ. ಅಂತದ್ರಾಗ ನೀ ಪಾಲ್ ಕೇಳಿದೆ ಅಂತಂದ್ರ ಹಾಯಾರ್ಯಾಗ ಹೊಕ್ಕಿನಿ. ನನಗೆ ಯಾಕೆ ಸಂಶಯ ಬರಾಕ್ತೀನಿ ಇವತ್ತು ಪಾಲ್ ಕೇಳಾಕತ್ತಿ ಅಂತಂದ್ರ? ನಿನಗೇನ್ ಅನ್ಯಾಯ ಆಗೈತಿ ಹೇಳಿ ನನ್ನ ಕಡೆಯಿಂದ?
ಏ ಇದೆಲ್ಲ ಫೋನ್ ಹೇಳಕ್ ಹೋಗ್ಬೇಡ ನನಗೆ.
ಊರಾಗ ಹಿರ್ತನ ಮಾಡ್ತೀನಿ, ನಿಮಗ ಒಳ್ಳೆ ಅಣ್ಣ ಆಗಿರ್ಬೇಕಂತ ಆಸೆ ಐತಿ. ನೀ ತಮ್ಮ ಆಗಿ ಇದ್ನ್ಯಾಕ ನೀ ಅರ್ಥ ಮಾಡ್ಕೋ ಅಲ್ಲಿ.
ನನಗೆ ಅದೇನು ಹೇಳಕ್ ಹೋಗ್ಬೇಡ. ನನಗೆ ಹತ್ತು ಎಕರೆ ಹೊಲ ಬೇಕು.
ಹ್ಮ್ ಹಾ, ಯಾವ ಧ್ಯಾನದಾಗ ಅದಿ ಯಾರಿಗ್ ಗೊತ್ತ ನೀನು?
ಹತ್ತು ಎಕರೆ ನಿಂದು, ಹತ್ತು ಎಕರೆ ನಂದು. ನಂದು ಯಾವ ಧ್ಯಾನ ಇರಲಿ, ನನ್ನ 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 ಹೊಲ ನಂಗೆ ಕೊಟ್ಬಿಡು ಅಷ್ಟೇ. ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ ನೀನು.
ಎಂದೂ ಇಲ್ದಾಗ ನಮ್ ತಮ್ಮ ಇವತ್ತ ಇಷ್ಟು ರಾಂಗ್ ಆಗಿ ಮಾತಾಡಕತ್ತಾನಂತಂದ್ರ ಏನೋ ಅವ್ಗ ಯಾರ ದೋಸ್ತರು ಕುಡ್ಸಿದಂಗ ಕಾಂತಾರ. ನಾ ಇಂಥ ಸಂಸ್ಕಾರ ಎಂದು ನನಗ ಆಗಿ ಬರಂಗಿಲ್ಲ. ನಾನು ಒಳ್ಳೆ ಸಂಸ್ಕಾರ ಕೊಟ್ಟೆ, ನಾ ಊರ ನಾಲ್ಕು ಮಂದಿಗೆ ಹೌದ್ ಅನ್ಸ್ಕೊಂಡ್ರೆ ಬಸನಗೌಡ ಅದೀನಿ. ನಮ್ ತಮ್ಮಗ್ ಹಿಂಗ್ ಮಾಡ್ಯಾರ ಅಂತಂದ್ರ, ಏ ನಿನಗ್ ಯಾರು ಬಂದ್ ಕುಡ್ಸ್ಯಾರ ಕರೆ ಹೇಳ, ನೀ ಯಾರ್ದಾರ ಮಂದಿ ಮಾತು ಕೇಳಾಕತ್ತೇನ? ಮನಿ ಒಡೆಯವ್ರ ಮಾತು ಕೇಳಿದೆ ಅಂದ್ರ ಅಣ್ಣ ತಮ್ಮನ ಜೀವನ ಸತ್ಯ ನಾಶ ಮಾಡ್ತಾರ. ಈ ಸಮಾಜದಾಗ ಹೆಂಗ್ ಇರ್ಬೇಕು ಅನ್ನೋದು ತಿಳ್ಕೋಟ, ಹಾ ತಿಳ್ಕೊಂಡು ಬಾಳೆ ಮಾಡ. ನಾ ಒಳ್ಳೇದಕ್ಕ ನಿನಗೆ ಹೇಳಾಕತ್ತೀನಿ, ತಿಳ್ಕೊ ಏನಾರ.
ನೀ ಯಾಕೆ ಹಾಳಾಗಿ ಹೋಗ್ತೀನಿ. ನಮ್ಮ ದೋಸ್ತರು ಬಂಗಾರ ಅಂತ ಮಾತಾಡ್ಯಾರ.
ಹ್ಮ್ ರವಿ, ನಿನ್ ನಿನಗೆ ಯಾವ ದೋಸ್ತರು ಹಾ ಮಾಡಾಕತ್ತಾರೋ ನನಗ್ ಗೊತ್ತೈತಿ ಬಾ. ನಿನಗೆ ಯಾವ ದೋಸ್ತರ ನಮ್ಮ ಮನಿ ಮುರಿಯಾಕ ನಿಂತಾರ ಅವ್ರು, ಯಾರ್ದ ನೋಡು ನಡಿ ಅವ್ರು.
ಈಗ ನಮ್ಮ ದೋಸ್ತರು ಭಯಕ್ಕೆ ಹೋಗ ನೀನು.
ಎಂತ ದೋಸ್ತರು ಅವ್ರು, ನಿನ್ ಜೀವನ ಉದ್ಧಾರ ಮಾಡೋರು. ನಾ ನಿನ್ ಜೀವನ ನಿನ್ ಸಂಬಂಧ ಜೀವನ ಅಷ್ಟ್ ಕಷ್ಟಪಟ್ಟು ನನಗ ಗೊತ್ತದ. ಆ ರೈತರ ಬಾಳೆ ಏನು ನಮ್ಗೆ ಗೊತ್ತೈತಿ. ಆಸ್ತಿ ಕೇಳ್ಕೊತ ಕೂತ್ರ ಆಸ್ತಿ ಕೊಡಾಕ ಬರತ್ ಮುಂದೆ, ಆದ್ರೆ ಹಾಳು ಮಾಡಿದಿನ ಸಿಗ್ತೈತನ ಆಸ್ತಿ? ಒಂದ್ ಗುಂಟೆ ಸಿಗಂಗಿಲ್ಲ ಮುಂದ್ ಹಿಡ್ದಿನ ಅಂತಂದ್ರ. ಹಾ ಎಂತಾರ ಅಪ್ಪ ಅವ್ರ.
ನಮ್ಮ ದೋಸ್ತರು ಬಂಗಾರ ಅಂತವ್ರು ಅವ್ರು, ನನ್ಗ ದಾರಿ ತೋರಿಸ್ತವ್ರ ಅವ್ರು.
ಹಾ ನೋಡು ನಡಿ ಹಂಗಾರ ಎಲ್ಲಾರ ಇವ್ರ. ಓ ಊರಾಗ ಇವ್ರ ಹೊತ್ತಾಳ ಅದಾರ ಮರ ಇವ್ರ ನಿಮ್ ದೋಸ್ತ್ರ. ಹಾ ಏಯ್ ತಮ್ಗೋಡ್ರ, ನಿಮ್ಗೂ ವಯಸ್ಸಾದ ಮನ್ಯಾಗ ಮುದುಕರು, ತಾಯಿ ತಂದೆ ಅಣ್ಣ ತಮ್ಮ ಎಲ್ಲಾರು ಇರ್ತಾರ.
ಹ್ಮ್
ತಿಳ್ಕೊಂಡ ಜೀವನ ಮಾಡ್ರಿ. ಮತ್ತೊಬ್ರ ಮನ್ಯಾಗ ಕಡ್ಡಿ ಆಡ್ಸುದು, ಕುಡ್ಸುದು, ಅವ್ರ ಮನಿ ಹೊಡಿಯುದು ಮಾಡ್ಬ್ಯಾಡ್ರಿಯಪ್ಪ. ನಾ ಊರಾಗ ನಾಲ್ಕ್ ಮಂದಿಗೆ ಹಿರ್ತನ ಮಾಡ್ತೀನಿ. ನನ್ನ ಮನಿ ಒಳಗ ನೀವು ಈ ತರ ಮಾಡಿದ್ರೆ ಸರಿ ಕಾಣಿಸಂಗಿಲ್ಲ. ನಾಲ್ಕ್ ಮಂದಿಗೆ ಒಳ್ಳೇದಾಗೋದು ಮಾಡ್ರಿ. ನಿಮ್ ಮನ್ಯಾಗ ನಿಮ್ ಹೊಲಗಳು ಇದ್ದ ಅಂತಂದ್ರ ದುಡೀರಿ, ಫಲ ತೆಗೀರಿ. ನಾಲ್ಕ್ ಮಂದಿಗೆ ನೀವು ದುಡಿದು ತೋರ್ಸ್ರಿ. ಅದರಿಂದ ನಾಲ್ಕ್ ಮಂದಿಯಾಗ ನಿಮ್ ಹೆಸರು ಬರ್ತೈತಿ. ಹಿಂಗ ಕುಡಿಯುದು ಹಾಳಾಗುದು ಈ ವಯಸ್ಸು ಹೋದಿಂದ ಸಿಗುದಿಲ್ಲ ತಮ್ಗೋಡ್ರಿ. ನೋಡ್ಗ ನಮ್ ತಮ್ಮನ್ ಹಿಂಗ್ ಮಾಡಿರಿ, ನಾ ಹೆಂಗಿದ್ರು ನಮ್ ತಮ್ಮನ್ನ ತಿದ್ಕೋತೀನಿ. ನಿಮ್ ಜೀವನ ನೀವು ತಿದ್ಕೊಂಡ್ ಶಾನ್ಯಾರಾಗ್ರಿ.
ಈ ಗೌಡ ನಮಗ ಉಪದೇಶ ಹೇಳಿ ತಲೆಯಾಗ ದೀಪ ಹಚ್ಚಿಬಿಟ್ಟ.
ಹೌದಣ್ಣ.
ಇಷ್ಟು ವರ್ಷ ನಮ್ಮ ಜೀವನಾನ ನಾವು ವೇಸ್ಟ್ ಮಾಡ್ಕೊಂಡ್ಬಿಟ್ವಿ. ನಮ್ಮ ಅಂತಮ್ರಿಗೆ ವಜ್ಜಾಗಿಬಿಟ್ವಿ.
ಹೌದು
ಹತ್ತತ್ತು ಎಕರೆ ಇಪ್ಪತ್ತು ಎಕರೆ ಹೊಲ ಐತ್ ರಮೇಶ, ನಮ್ದು ಬರೀ ಎರಡು ಎಕರೆ ಉಳ್ದೈತಿ ಈಗ.
ಹೌದು ಹೌದು ಹೌದು. ಹ್ಮ್
ಇದರಿಂದ ಎಲ್ಲ ನಮ್ದು ಜೀವನ ಹಾಳು ಮಾಡ್ಕೊಂಡು ಮತ್ತೊಬ್ಬರ ಮನಿಗೆ ಹಾಳು ಮಾಡಕ್ ಹೊಂಟಿವಿ ನಾವು. ಒಗಿ ಶ್ರೀಕಾಂತ, ಒಗದ ಇನ್ ಮುಂದರ ನಾವು ಚಂದಾಗ ಬಾಳೆ ಮಾಡ್ಕೊಂಡ್ ತಿನ್ನೋನು.
ಹೋಗುದ್ನೇನ.
ಗೌಡ ನಮಗ ಚಲೋತ್ನಾಗ ಉಪದೇಶ ಹೇಳ್ಯಾನ.
ಆಯ್ತಣ್ಣ,
ಅಣ್ಣ ತಮ್ಮರಿಗೆ ನಾವು ಜಗಳ ಹಚ್ಚಿ ನಾವು ಅವ್ರಿಗೆ ಕೆಟ್ಟ ಬಯಸಿದ್ ನೋಡಿದ್ವಿ. ಇನ್ಮ್ಯಾಗ ನಾವು ಯಾರ ಮನೆತನಕ್ಕೂ ನಾವು ಇದು ಮಾಡಕ್ ಹೋಗುದು ಬೇಡ.
ನಡ್ರಪ್ಪ
ಹಾ ಗೌಡ್ರ,
ಆಯ್ತು ಬಾ.
ಸುಧಾರಣೆ ಆದ್ರ ಆಯ್ತಪ್ಪ, ಹೋಗಿ ಬರ್ರಿ.
ತಪ್ಪಾತ್ರಿ, ನಮಗ್ ಕ್ಷಮಿಸ್ಬಿಡ್ರಿ.
ಹಾ ನಮಸ್ಕಾರ.
ಅವ್ರು ಸುಧಾರಣೆ ಆದ, ನೀ ನಮ್ ತಮ್ಮ ಆಗಿ ಸುಧಾರಣೆ ಆಗ್ಲಿಲ್ಲೋ ದನ ಕಾಯವನ.
ರವಿ ಅಣ್ಣ, ರೇ ರವಿ ಅಣ್ಣ, ಹೋಗಿ ಬರ್ತಾನ.
ಆಯ್ತು ನಾನು.
ಹಾ ಬಾ
ಹಾ ಹೋಗಿ ಬರ್ರಿ,
ಹಾನ
ಇರೋಣ, ಬಾ
ಹೋಗಿ ಬರ್ರಿ.
ಹ್ಞೂ ಶ್ರೀಕಾಂತ, ಇನ್ಮ್ಯಾಗ ನಾವು ಸುಧಾರಣೆ ಆಗೋಣ.
ಬಾ ಇರೋಣ, ಬಾ ಹೋಗುನ್ ಬಾ. ಹಾ ಬರ್ರಿ ಅಣ್ಣ. ಸುಧಾರಣೆ ಸುಧಾರಣೆ ಹಾಕೋಣ.
ಹಾ ಹಾ ನಡಿ.
ಬರ್ರಿ.
ಸುಧಾರಣೆ ಆಗೋಣ ಏನು?
ಅಂತ ರಮೇಶ, ಇಷ್ಟು ವರ್ಷ ನಾವು ಎಲ್ಲ ಜೀವನ ಹಾಳು ಮಾಡ್ಕೊಂಡ್ ಬಿಟ್ವಿ.
ಹ್ಞೂ. ಹ್ಞೂ.
ಅವ್ರದ್ದು ಬಸನಗೌಡ್ರದ್ದು ಇಪ್ಪತ್ತು ಎಕರೆ ಹೊಲ, ನಮ್ಮ ಎರಡೆರಡು ಎಕರೆ ಹೊಲ.
ಹೌದು.
ಎಲ್ಲರ ಸಾಲ ಕೇಳಿನಂದ್ರೆ ಸಾಲ ಕೊಡಂಗಿಲ್ಲ.
ಕೊಡಂಗಿಲ್ಲ ಯಾರು ಈಗ.
ದುಡ್ದೇನಂದ್ರೆ ಎರಡು ಎಕರೆ ಹೊಲ.
ಹ್ಞೂ ಅಲ್ಲ.
ಆ ಎರಡು ಎಕರೆ ಹೊಲದಾಗ ಮ ಸಂಸಾರ ನಡ್ಸೋದಾಗವಲ್ದು. ಇನ್ನು ಮುಂದಾದ್ರೆ ಕಷ್ಟಪಟ್ಟು ದುಡ್ಡು ದುಡಿದು ಇನ್ನೊಂದು ಹತ್ತು ಎಕರೆ ನಾವು ಗೌಡನಂಗೆ ಹೊಲ ಮಾಡ್ಕೊಂಡು ತಂದು.
ದುಡುನೇನ ಏನು?
ಆಯ್ತು ಆಯ್ತು, ನೀವು ಹೇಳಿದ
ಮತ್ತು
ಹ್ಞೂ.
ಕರೆಕ್ಟ್ ಐತಿ ಇರಣ್ಣ. ನಾವು ಏನೈತಿ ನಾಳೆಯಿಂದ ಕುಡಿದು ಬಿಟ್ಟು ಬಿಡೋನು.
ರಮೇಶನ ಬಿಟ್ಟು ಬಿಟ್ಟು ಬಿಡಿ, ಇದನ್ನ ಕುಡಿದು ಬಿಟ್ಟು ಬಿಡೇನ ರಮೇಶನ.
ಬಿಟ್ಟು ನಾ ಏನೈತಿ ಹೊಲ ಮನ್ಯಾಗ ದುಡ್ಕೊಂತಿರೋನು.
ಹ್ಞೂ
ಗೌಡ ಹೇಳಿದ್ದು ಚಲೋ ಐತಿ. ಇನ್ನೊಬ್ರು ಮನೆ ಮುರಿದ್ರಿಂದ ನಮ್ಮ ಮನೆ ಮುರಿತಾವ.
ಹ್ಞೂ
ಇನ್ನು ಕುಡಿಯೋದ ಬಿಟ್ಟು ಬಿಡೋನು.
ಬಿಟ್ಟು ಬಿಡು.
ಈಗ ನಾವು ಅವ್ರ ಮನೆ ಮುರಿದ್ವಿ ಅಂದ್ರೆ ನಾಳೆ ದೇವ್ರ ಮತ್ತೊಬ್ಬ ನಮ್ಮ ಮನೆ ಮುರಿಯಾಕು ಕಳಿಸ್ತಾನ.
ಹೌದು ಹೌದು ಇರೋಣ, ಬಿಟ್ಟು ಬಿಡು, ಬಿಟ್ಟು ಬಿಟ್ಟು ಬಿಡು ಏನು.
ಶ್ರೀಕಾಂತ, ಇನ್ ಮ್ಯಾಗ ಬಿಟ್ಟು ಬಿಡು ನಾನು. ಹ್ಞೂ.